ಹಲೋ ಎವ್ರಿವನ್, ಎಂಬತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಕೆಳಗೆ ನೀಡಲಾದ ವಿದ್ಯುತ್ ಮಂಡಲದಲ್ಲಿ ಪ್ರವಹಿಸುವ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ಆ, ವಿದ್ಯುತ್ ಮಂಡಲದ ಚಿತ್ರವನ್ನ ಕೊಟ್ಟಿದ್ದಾರೆ. ನಾವು ಅದನ್ನ ಸರಿಯಾಗಿ ಗಮನಿಸಿ ಒಟ್ಟು ಎಷ್ಟು ವಿದ್ಯುತ್ ಪ್ರವಾಹ ಆಗ್ತಾ ಇದೆ ಅನ್ನೋದನ್ನ ನೋಡ್ಬೇಕು. ಮೊದಲಿಗೆ ಇಲ್ಲಿ ನೀವು ನೋಡೋದಿದ್ರೆ ಆರ್ ಒನ್ ಮತ್ತೆ ಆರ್ ತ್ರೀಗಳು ಸರಣಿ ಜೋಡಣೆಯಲ್ಲಿ ಇದೆ, ಹೌದಾ? ಹಾಗಾಗಿ ನಾವು ಈ ಎರಡು ಆ, ರೋಧಕಗಳ ಒಟ್ಟು ರೋಧವನ್ನ ಕಂಡುಹಿಡಿಯೋದಿದ್ರೆ ಆರ್ ಒನ್ ಮತ್ತೆ ಆರ್ ತ್ರೀಗಳು ಸರಣಿ ಜೋಡಣೆಯಲ್ಲಿ ಇದೆ. ಹಾಗಾಗಿ ಒಟ್ಟು ರೋಧ ಆರ್ ಎಸ್ ಅಂತ ತಗೊಂಡ್ರೆ R one plus R three ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಹತ್ತು ಪ್ಲಸ್ ಮೂವತ್ತು ಅಲ್ವಾ, ಒಟ್ ಇಪ್ಪತ್ತು ಸಾರಿ. ಸೊ ಒಟ್ಟು ಮೂವತ್ತು ಓಮ್ ನಮ್ಗೆ ಆರ್ ಎಸ್ ನ ಬೆಲೆ ಸಿಗತ್ತೆ. ಹಾಗೆ ಈ ಆರ್ ಎಸ್ ಆರ್ ಟೂ ಜೊತೆಗೆ ಸಮಾಂತರ ಜೋಡಣೆಯಲ್ಲಿ ಇದೆ. ನ ಇದೆರಡನ್ನು ನಾವು ಸಂಯೋಜಿತ ರೋಧಕ ಅಂತ ತಗೊಂಡ್ರೆ ಇದರ ಎರಡೂ ತುದಿಗಳಲ್ಲಿ ಈ ಒಂದು ರೋಧಕದ ಎರಡು ತುದಿಗೆ ಇನ್ನೊಂದು ರೋಧ ರೋಧಕ ಕನೆಕ್ಟ್ ಆಗಿದೆ. ಹಾಗಾಗಿ ಆರ್ ಟೂ ಅನ್ನ ನಾವು ಸಮಾಂತರ ಜೋಡಣೆ ಅಂತ ತಗೊಳ್ಬಹುದು. ಸೊ ಆರ್ ಎಸ್ ಮತ್ತು ಆರ್ ಟೂಗಳು ಸಮಾಂತರ ಜೋಡಣೆಯಲ್ಲಿದೆ. ಹಾಗಾಗಿ ಇವುಗಳ ಒಟ್ಟು ರೋಧವನ್ನ ನಾವು ಲೆಕ್ಕ ಹಾಕೋದಿದ್ರೆ ಆರ್ ಪಿ ನಮ್ಗೆ ಎಷ್ಟು ಅನ್ನೋದು ಬೇಕು ಅಲ್ವಾ? ಸೊ ಆರ್ ಪಿಗೆ ನಾವು ಸೂತ್ರ ಏನ್ ಬಳಸ್ತೀವಿ? ಒನ್ ಬೈ ಆರ್ ಪಿ ಸಮ one by R two plus one by R S ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಆರ್ ಟು ಬೆಲೆ ಎಷ್ಟಿದೆ ಮಕ್ಕಳೇ? ಹತ್ತು. ಸೊ ಇದು ಒಂದು ಬಾ ಭಾಗಿಸು ಹತ್ತು ಅಂತ ಆಗತ್ತೆ. ಆರ್ ಎಸ್ ನ ಬೆಲೆ ಮೂವತ್ತು ಅಂತ ಆಗತ್ತೆ. ಸೊ ಇದೆರಡನ್ನು ನಾವು ಲಸ ಅವನ್ನ ತಗೊಂಡ್ರೆ ಮೂವತ್ತು. ಸೊ ಇಲ್ಲಿ ಮೂರು ಪ್ಲಸ್ ಒಂದು ಅಂದ್ರೆ ನಾಲ್ಕು ಬೈ ಮೂವತ್ತು ಅನ್ನೋದು ಒನ್ ಬೈ ಆರ್ ಪಿ ಯ ಬೆಲೆ ಆಗಿದೆ. ಹಾಗಿದ್ರೆ ಆರ್ ಪಿ ಬೆಲೆ ಎಷ್ಟಾಗತ್ತೆ? ಮೂವತ್ತು ಬೈ ನಾಲ್ಕು ಅಲ್ವಾ? ನಾಲ್ಕೊಂದ್ಲೆ ನಾಲ್ಕು ಎಂಟ್ಲೆ ಎಂಟ್ಲೆ ಆಗೋದಿಲ್ಲ, ನಾಲ್ಕು ಏಳ್ಲೆ ಇಪ್ಪತ್ತೆಂಟು. ಸೊ ಏಳು ಪಾಯಿಂಟ್ ಐದು ಅನ್ನೋದನ್ನ ನೋಡಬಹುದು. ಒಟ್ಟು ರೋಧ ಇದ್ರದ್ದು ಆರ್ ಪಿ ಏಳು ಪಾಯಿಂಟ್ ಐದು ಓಮ್ಸ್. ಈ ಆರ್ ಟೂ ಮತ್ತೆ ಆರ್ ಫೋರ್ಗಳು ಸರಣಿ ಜೋಡಣೆಯಲ್ಲಿದೆ ಅಲ್ವಾ? ಈಗ ಆರ್ ಪಿ ಅಂದ್ರೆ ಇವುಗಳ ಸಂಯೋಜಿತ ರೋಧ ಮತ್ತೆ ಆರ್ ಫೋರ್ ಇದೇನಿದೆ ಸರಣಿ ಜೋಡಣೆಯಲ್ಲಿದೆ, ಒಂದು ತುದಿಯಿಂದ ಇನ್ನೊಂದು ತುದಿಗೆ ಸೇರಿಸಲಾಗಿದೆ. ಸೊ ಆರ್ ಪಿ ಮತ್ತು ಆರ್ ಫೋರ್ ಸರಣಿ ಜೋಡಣೆ ಇದೆ.
ಹಾಗಾಗಿ ನಾವು ಇಲ್ಲಿ ಮತ್ತೆ ಆರ್ ಟೋಟಲ್ ಅಂತ ತಗೊಳ್ಳೋಣ. ಇದನ್ನ ಒಟ್ಟು ರೋಧ, ಈ ಒಂದು ವಿದ್ಯುನ್ಮಂಡಲದಲ್ಲಿರುವಂತಹ ಒಟ್ಟು ರೋಧ ಅಂತ ತಗೊಂಡ್ ತಗೊಂಡ್ರೆ ಅದು R P plus R four ಅಂತ ಗೊತ್ತಾಗತ್ತೆ ನಮ್ಗೆ. ಆರ್ ಪಿಯ ಬೆಲೆ ಏಳು ಪಾಯಿಂಟ್ ಐದು ಇದೆ, ಪ್ಲಸ್ ಆರ್ ಫೋರ್ ಬೆಲೆ ಇಪ್ಪತ್ತು ಇದೆ. ಹಾಗಾಗಿ ಇದನ್ನ ಇಪ್ಪತ್ತು ಅಂತ ತಗೊಂಡ್ರೆ ಒಟ್ಟು ರೋಧ ನಮ್ಗೆ ಇಪ್ಪತ್ತು ಪಾಯಿಂಟ್ ಐದು ಓಮ್ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ನಮ್ಗೆ ಒಟ್ಟು ರೋಧ ಸಿಕ್ಕಿದೆ ಅಂದ್ರೆ ನಾವು ಓಮ್ನ ನಿಯಮವನ್ನ ಅನ್ವಯ ಮಾಡಿ ಇಲ್ಲಿ ನಮ್ಗೆ ವಿಭವಾಂತರವನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿಂದ ನಾವು ಮುಂದಕ್ಕೆ ಏನ್ ಮಾಡಬಹುದು? ಓಮ್ನ ನಿಯಮವನ್ನ ಅನ್ವಯ ಮಾಡಿ ಅಂದ್ರೆ ವಿ ಸಮ I R ಅಲ್ವಾ? ಇಲ್ಲಿ ಆರ್ ಟೋಟಲ್ ಅಂತ ತಗೊಳ್ಬಹುದು ನಾವು. ವಿ ಬೆಲೆ ಏನಿದೆ? ಆರು ವೋಲ್ಟ್ ಅಂತ ಕೊಟ್ಟಿದ್ದಾರೆ. ನಾವು ಈ ಒಂದು ಸೂತ್ರವನ್ನ ಐಗೆ ಬರ್ಕೊಂಡ್ರೆ ವಿ ಬೈ ಆರ್ ಟಿ ಅನ್ನೋದನ್ನ ನೋಡಬಹುದು. ಸೊ ಈಗ ಬೆಲೆಗಳನ್ನ ಆದೇಶಿಸಿದ್ರೆ ಆರು ಭಾಗಿಸು ಇಪ್ಪತ್ತೇಳು ಪಾಯಿಂಟ್ ಐದು ಅನ್ನೋದು ನಮ್ಗೆ ಸಿಗ್ತಾ ಇದೆ. ಸೊ ಇದೇನಾಗತ್ತೆ? ಆರ್ ಒಂದ್ಲೆ ಆರ್ ನಾಲ್ಕಲೆ ಇಪ್ಪತ್ನಾಲ್ಕು, ಸೊ ನಾಲ್ಕು ಪಾಯಿಂಟ್ ಐದು ಹತ್ತತ್ರ ಅಪ್ರಾಕ್ಸಿಮೇಟ್ಲಿ ಒಂದು ಬೈ ನಾಲ್ಕು ಅನ್ನೋದನ್ನ ನಾವು ನೋಡ್ಬೋದು, ನಾಲ್ಕು ಪಾಯಿಂಟ್ ಐದು. ಸೊ ಒಂದು ಬೈ ಐದು ಅಂತ ನಾವು ತಗೊಂಡ್ರು ಕೂಡ ಇದೇನಾಗತ್ತೆ? ಅಂದಾಜು ಬೆಲೆ ಒಂದು ಬೈ ನಾಲ್ಕು ಪಾಯಿಂಟ್ ಐದರ ಅಂದಾಜು ಒಂದು ಒಂದು ಬೈ ಐದು ಅಂತ ತಗೊಂಡ್ರೆ ಝೀರೋ ಪಾಯಿಂಟ್ ಟೂ ಹತ್ತತ್ರ ಝೀರೋ ಪಾಯಿಂಟ್ ಟೂ ಆಂಪಿಯರ್ನಷ್ಟು ವಿದ್ಯುತ್ ಪ್ರವಾಹ ಇಲ್ಲಿ ಉಂಟಾಗ್ತಾ ಇದೆ ಅಂತ ನೋಡಬಹುದು ನಾವು. ಅಥವಾ ಇದು ಐದಕ್ಕಿಂತ ಕಡಿಮೆ ಇದೆ ಅಲ್ವಾ, ಹಂಗಾಗಿ ಒಂದು ಝೀರೋ ಪಾಯಿಂಟ್ ಒನ್ ಏಟ್ ಈ ತರ ನಾವು ತಗೊಳ್ಬಹುದು. ಅಂದಾಜು ಬೆಲೆ ಇದು, ನಿಖರವಾದ ಬೆಲೆ ಅಲ್ಲ, ಒಂದು ಅಂದಾಜು ಝೀರೋ ಪಾಯಿಂಟ್ ಒನ್ ಏಟ್ನಷ್ಟು ವಿದ್ಯುತ್ ಪ್ರವಾಹ ಆಗ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು.